ನೋಡಿ, ಕೊಪ್ಪಳದಲ್ಲಿ ರಾಯರೆಡ್ಡಿ ವರ್ಸಸ್ ಆಡಳಿತ ಅಧಿಕಾರಿಗಳ ಜಟಾಪಟಿ ಜೋರಾಗಿದೆ ಅಂತಂದ್ರೆ ಕಾರಣ ಏನು ಅಂತಂದ್ರೆ ಮರಳು ಜಲ್ಲಿಕಲ್ಲು ಅಕ್ರಮದ ಬಗ್ಗೆ ಇದೀಗ ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ. ಕೊಪ್ಪಳದಲ್ಲಿ ರಾಯರೆಡ್ಡಿ ವರ್ಸಸ್ ಆಡಳಿತ ಅಧಿಕಾರಿಗಳ ಜಟಾಪಟಿ, ಬಸವರಾಜ್ ರಾಯರೆಡ್ಡಿ ಆಡಳಿತ ವರ್ಗದ ಮಧ್ಯೆ ಪತ್ರದ ತಿಕ್ಕಾಟ. ಕೊಪ್ಪಳದಲ್ಲಿ ಮರಳು ಜಲ್ಲಿಕಲ್ಲು ಅಕ್ರಮದ ಬಗ್ಗೆ ಸಿಎಂಗೆ ಪತ್ರವನ್ನ ಬರೆದಿದ್ದಾರೆ. ಮರಳು ದಂಧೆಯಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನುವಂತ ಆರೋಪ. ಮುಖ್ಯಮಂತ್ರಿಗೆ ಪತ್ರ ಬರೆದಿದ್ದ ಶಾಸಕ ಬಸವರಾಜ್ ರಾಯರೆಡ್ಡಿ ಅವರು ಸಿಎಂ ಆರ್ಥಿಕ ಸಲಹೆಗಾರ ರಾಯರೆಡ್ಡಿಗೆ ಇದೀಗ ಅಧಿಕಾರಿಗಳು ಟಕ್ಕರ್ ಕೊಡ್ತಿದ್ದಾರೆ. ಎಲ್ಲೋ ಒಂದ್ ರೀತಿಯಾಗಿ ಅಧಿಕಾರಿಗಳೇ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಇದೀಗ ರಾಯರೆಡ್ಡಿ ಅವರು ಕೂಡ ಆರೋಪವನ್ನ ಮಾಡ್ತಾ ಇದ್ರು, ಅವರು ಕೂಡ ಶಾಮೀಲಾಗಿದ್ದಾರೆ ಅಂತ ಹೇಳಿ.
ಎಸ್,
ಹಾಗಾಗಿ ಒಂದು ಕಡೆ ಈಗ ಸುಮ್ಮನೆ ಇರಕ್ ಆಗಲ್ಲ, ಏನೋ ಒಂದ್ ಕ್ಲಾರಿಟಿ ಕೊಡ್ಬೇಕು, ಏನೋ ಒಂದ್ ಟಕ್ಕರ್ ಕೊಡ್ಬೇಕು, ಏನೋ ಒಂದ್ ಮಾಡ್ಬೇಕು.
ಹೌದು, ಏನಾದರೂ ಒಂದು ಆಗಬೇಕು ಅನ್ನೋ.
ಸೈಲೆಂಟ್ ಆಗಿದ್ಬಿಟ್ರೆ ನೀವೇ ಕಳ್ಳರು ಅಂತ ಒಪ್ಕೊಂಡ್ಬಿಡ್ತಾರಲ್ಲ, ಹಾಗಾಗಿ ಟಕ್ಕರ್ ಕೊಡ್ತಾ ಇದಾರಂತೆ ಈಗ ಅಧಿಕಾರಿಗಳು.
ಎಸ್, ಈಗ ರೋಶ್ನಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಕೊಪ್ಪಳದಲ್ಲಿ ರಾಯರೆಡ್ಡಿ ಅವರು ವರ್ಸಸ್ ಆಡಳಿತ ಜಟಾಪಟಿ ನಡೀತಾ ಇದೆ. ಅಲ್ಲೇ ಪ್ರಮುಖವಾಗಿ ಕೊಪ್ಪಳ ಭಾಗದಲ್ಲಿ ಮರಳು ದಂಧೆ ಅನ್ನುವಂಥದ್ದು ದಿನ ಬೆಳಗಾದ್ರೆ ಸರಿಸುಮಾರು 200ರಿಂದ 300 ಗಾಡಿಗಳು ಹೆಂಗೆ ಅಂತಂದ್ರೆ ಆ ತಾಯಿಯ ಭೂಗರ್ಭದಿಂದ ಮರಳನ್ನು ತೆಗೆಯುವಂಥ ಕೆಲಸವನ್ನ ಮಾಡ್ತಾರೆ ಇವರು.
ಹ್ಮ್ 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 ಹ್ಮ್
ಅಂತಂದ್ರೆ ಆ ನದಿಯಲ್ಲಿರುವಂಥ ಮರಳನ್ನು ತೆಗೆದು ಅದಾದ ನಂತರ ಆಗುವಂಥ ಅನಾಹುತ, ಭೂಮಿ ತಾಯಿಗೆ ಆಗುವಂಥ ಒಂದು ಅನಾಹುತವನ್ನ ತಡೆಯೋದಕ್ಕೆ ಒಂದಿಷ್ಟು ಅಧಿಕಾರಿಗಳು ಕೂಡ ಬಹಳಷ್ಟು ನಿಷ್ಪಕ್ಷವಾಗಿ ಅಲ್ಲಿ ಕಾರ್ಯವನ್ನ ಮಾಡ್ತಾರೆ. ಆದರೆ ಕೆಲವೊಂದಿಷ್ಟು ಅಧಿಕಾರಿಗಳು ಇದನ್ನೇ ಕೆಲಸ, ಇದನ್ನೇ ಬಂಡವಾಳ ಮಾಡಿಕೊಂಡು ಮರಳು ದಂಧೆಯನ್ನು ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ದಾರೆ.
ಇನ್ನು ಬ್ರೇಕ್ ಬಿದ್ದಿಲ್ಲ ಅದಕ್ಕೆ. ಹ್ಮ್ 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 ನೋಡಿ.
ಆದರೆ ಇದೀಗ ಸಿಎಂ ಸಿದ್ದರಾಮಯ್ಯನವರಿಗೆ ಏನ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ, ರಾಯರೆಡ್ಡಿ ಅವರು ಒಂದಿಷ್ಟು ಪತ್ರವನ್ನ ಬರೆದಿದ್ದಾರೆ. ಏನಪ್ಪಾ ಅಂತಂದ್ರೆ, ಆಡಳಿತ ಇರುವಂತ ಅಧಿಕಾರಿಗಳು ಸರಿಸುಮಾರು ನಾವು ಗಮನಿಸ್ತಾ ಹೋದಾಗ 10ರಿಂದ 12 ವರ್ಷಗಳಾಯ್ತ್ರಿ ಎಲ್ಲೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಇಲಾಖೆ ಬಿಟ್ಟು ಬಿಟ್ಟು ಬೇರೆ ಇಲಾಖೆಗೆ ಹೋಗ್ತಾ ಇಲ್ಲ, ಬೇರೆ ಕಡೆ ಟ್ರಾನ್ಸ್ಫರ್ ಆಗಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಸಿಗ್ತಾ ಇರುವಂತ ಆದಾಯ, ಇಲ್ಲಿ ಬರ್ತಾ ಇರುವಂತ ಒಂದಿಷ್ಟು ಆದಾಯ, ಇನ್ನು ಈ ಮರಳು ದಂಧೆ ಮಾಡ್ತಾ ಇರುವಂತಹ ವ್ಯಕ್ತಿಗಳ ಜೊತೆ ಇರುವಂತಹ ಬಾಂಧವ್ಯ ಅದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಮ್
ಯಾಕೆ ಎಲ್ಲಿ ಪೇಮೆಂಟ್ ಜಾಸ್ತಿ ಆಗುತ್ತೆ ಆ ಸಂದರ್ಭದಲ್ಲಿ ಯಾವ ವ್ಯಕ್ತಿಯೂ ಕೂಡ ಹೋಗೋದಕ್ಕೆ ಬೇಡ ಅಂತಾನೆ.
ಹ್ಮ್
ಸರ್ಕಾರಿ ವ್ಯಕ್ತಿ ಆಗಿರ್ಬೋದು, ಬೇರೆ ವ್ಯಕ್ತಿ ಆಗಿರ್ಬೋದು ಕೂಡ, ಎಲ್ಲಿ ಆದಾಯ ಬರ್ತಾ ಇರುತ್ತೆ ಅಲ್ಲಿ ಹೋಗೋದಕ್ಕೆ ಬೇಡ ಅಂತಿರ್ತಾರೆ.
ನಿಜ ನಿಜ. ಹ್ಮ್
ಸೊ ಆ ಸಂದರ್ಭದಲ್ಲಿ ಇಲ್ಲಿರುವಂಥ ಅಧಿಕಾರಿಗಳಿಗೆ ಒಂದು ಕಡೆ ಶಾಸಕರಾಗಿ ಬರ್ತಾ ಇಲ್ಲ, ಬಸವರಾಜ ರೆಡ್ಡಿಗೆ ಆಗಿ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವ್ರ ಪಾಲು ಹೋಗ್ತಾ ಇಲ್ಲ ಅಂತ ಅನ್ಕೋತೀನಿ ಮೋಸ್ಟ್ಲಿ.
ಬಹುಶಃ ಯಾರಿಗ್ ಗೊತ್ತು, ಇರ್ಬೋದು.
ಅದಕ್ಕೋಸ್ಕರ ಅವರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ.
ಹ್ಮ್
ನೋಡಿ, ಕೊಪ್ಪಳದಲ್ಲಿ ಮರಳು ಜಲ್ಲಿಕಲ್ಲು ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಅಂತ ಸಿಎಂ ಪತ್ರ ಬರೀತಾರೆ. ಆ ಸಿಎಂ ಪತ್ರದಲ್ಲಿ ಸರಿಸುಮಾರು ಒಂದಲ್ಲ ಎರಡಲ್ಲ 20 ಪ್ರಶ್ನೆಗಳನ್ನ ಕೇಳಿದಾರಂತೆ. 20 ಪ್ರಶ್ನೆಗಳು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಹೇಗೆ ನಡೀತಾ ಇದೆ ಇಲ್ಲಿ ಅಕ್ರಮ, ಯಾವ ವಿಚಾರವಾಗಿ ಅಕ್ರಮ ನಡೀತಾ ಇದೆ, ಕೇವಲ ಇಲ್ಲಿ ಮರಳು ದಂಧೆಯ ವಿಚಾರ ಅಲ್ಲ, ಸಾಕಷ್ಟು ಪ್ರಶ್ನೆಗಳು ಕೂಡ ಅಲ್ಲಿ ಕೇಳಿದಾರಂತೆ. ಅದು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಏನಪ್ಪಾ ಅಂತಂದ್ರೆ, ರಾಯರೆಡ್ಡಿಗೆ ಒಂದಿಷ್ಟು ಅಧಿಕಾರಿಗಳು ಒಂದಿಷ್ಟು ಪತ್ರವನ್ನ ಬರೆದಿದ್ದಾರೆ. ಮತ್ತೊಂದು ಕಡೆ ಸಿಎಂ ಕೂಡ ಒಂದಿಷ್ಟು ಪತ್ರವನ್ನ ಬರೆದಿರುವಂಥದ್ದು. ಸಿಎಂ ಅವರಿಗೆ ಯಾವ ರೀತಿಯಾಗಿ ಪತ್ರ ಬರೆದಿದ್ದಾರೆ, ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಕಡೆ. ಆದ್ರೆ ರಾಯರೆಡ್ಡಿಗೆ ಅಧಿಕಾರಿಗಳ ಪತ್ರ ಏನಪ್ಪಾ ಇದು? ಸೊ ಒಂದು ಪ್ರಮುಖವಾಗಿ ನಿಮ್ಮ ಅಕ್ರಮಗಳಿಗೆ ಸಾಥ್ ಕೊಡದೇ ಇರೋದು ಇದಕ್ಕೆಲ್ಲ ಕಾರಣನಾ?
ಅಂದ್ರೆ ಪ್ರಮುಖವಾಗಿ ರಾಯರೆಡ್ಡಿ ಅವರಿಗೆ ಅಕ್ರಮದಲ್ಲಿ ಯಾವ ಅಧಿಕಾರಿಯೂ ಕೂಡ ಒಂದಿಷ್ಟು ಸಾಥನ್ನ ಕೊಡ್ಲಿಲ್ಲಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ನಮ್ಮ ಮೇಲೆ ನೀವು ಶೇಡನ್ನ ತೀರಿಸ್ಕೊಳ್ತಾ ಇದ್ದೀರಾ ಅನ್ನುವಂಥ ಒಂದು ಆರೋಪ. ಯಾಕಂದ್ರೆ ಎಷ್ಟು ದಿನಗಳ ಕಾಲ ಆರ್ಥಿಕ ಸಲಹೆಗಾರರಾಗಿ ಕೆಲಸ ಮಾಡಿದವರು ನೀವು, ಯಾವ್ಯಾವ ಇಲಾಖೆಯಲ್ಲಿ ಏನೇನ ಅಕ್ರಮ ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಮ ಗಮನದಲ್ಲಿ ಇರುತ್ತೆ. ಆದರೆ ಅದು ಎಲ್ಲದಕ್ಕೂ ಕೂಡ ಅಧಿಕಾರಿಗಳು ಒಂದು ಕಡೆ ಸಾಥನ್ನ ಕೊಡದೇ ಇರೋದಕ್ಕೆ ಈ ರೀತಿಯಾಗಿ ಮಾಡಿಬಿಟ್ರ ನೀವು? ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದ್ಬಿಟ್ಟು ಇಲ್ಲಿ ಅಧಿಕಾರಿಗಳು ಸಂಪೂರ್ಣವಾಗಿ ಅಕ್ರಮ ದಂಧೆಯಲ್ಲಿ ಕೂಡಿದ್ದಾರೆ ಅಂತ ನೀವು ಹೇಳ್ಬಿಟ್ರಾ ಅನ್ನುವಂಥ ಒಂದು ಪ್ರಶ್ನೆ. ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ತಮಗೂ ತಮ್ಮ ಬೆಂಬಲಿಗರಿಗೆ ಅಕ್ರಮಗಳಿಗೂ ಕೂಡ ಅಡ್ಡಿಯಾಗಿದ್ದಕ್ಕೆ ಈ ಪತ್ರನ ಇಲ್ಲಿ ರಾಯರೆಡ್ಡಿ ಅವರಿಗೆ ಆಗಿರ್ಬೋದು, ಅದರ ಜೊತೆಗೆ ರಾಯರೆಡ್ಡಿ ಹಿಂದೆ ಮುಂದೆ ಓಡಾಡ್ತಾ ಇರ್ತಾರಲ್ಲ ಬೆಂಬಲಿಗರು, ಒಂದಿಷ್ಟು ಕೆಲಸಗಳನ್ನ ಮಾಡಿಕೊಂಡು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಒಂದಿಷ್ಟು ಆ ಇಲಾಖೆಯಲ್ಲಿ ಈ ವಿಚಾರ ಈ ವಿಚಾರ, ಸಹಜವಾಗಿ ಗುತ್ತಿಗೆದಾರರ ವಿಚಾರ ಇವೆಲ್ಲವೂ ಕೂಡ ಒಂದಿಷ್ಟು ಕೇಳಿ ಬರ್ತಾ ಇರ್ತಲ್ಲ. ಆ ಸಂದರ್ಭದಲ್ಲಿ ನೋಡಿ ಬೆಂಬಲಿಗರಿಗೆ ಅಕ್ರಮಗಳಿಗೂ ಕೂಡ ಅಡ್ಡಿಯಾಗಿದ್ದಕ್ಕೆ ಅಂತಂದ್ರೆ ನೀವು ಮಾಡ್ತಾ ಇರುವಂತ ಘನಂದಾರಿ ಕೆಲಸಕ್ಕೆ ನಾವು ಅಡ್ಡಿ ಬಂದ್ರೆ ಈ ರೀತಿಯಾಗಿ ಸಿಎಂ ಅವರಿಗೆ ನೀವು ಪತ್ರವನ್ನ ಬರಿತೀರಾ? ನೋಡಿ, ತಮ್ಮ ಪ್ರತಿಷ್ಠತೆಗಾಗಿ ತೀರಾ ಕೆಳಮಟ್ಟದಲ್ಲಿ ಅಧಿಕಾರಿಗಳ ಮೇಲೆ ದರ್ಪ ಯಾಕೆ? ಯಾಕ್ರಿ ನಿಮ್ಮ ದರ್ಪವನ್ನು ತೋರಿಸುವಂತ ಅಧಿಕಾರಿಗಳ ಮೇಲೆ ಮಾಡ್ತೀರಾ? ಅಲ್ಲಿ ಅಧಿಕಾರಿಗಳು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಏನ್ ಕತೆ ಅನ್ನುವಂಥದ್ದು. ಯಾಕಂದ್ರೆ ಒಂದು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಆ ಇಲಾಖೆಯಲ್ಲಿ ಒಂದಿಷ್ಟು ಅಕ್ರಮವಾಗಿ ನಡೀತಾ ಇದೆ ಅಂತಂದ್ರೆ, ಆ ಭಾಗದಲ್ಲಿ ಅಕ್ರಮವಾಗಿ ನಡೀತಾ ಇದೆ ಅಂತಂದ್ರೆ ಕೆಲವೊಂದಿಷ್ಟು ಜನಪ್ರತಿನಿಧಿಗಳ ಒಂದಿಷ್ಟು ಕೈವಾಡ ಇರುತ್ತೆ ಸ್ವಾಮಿ. ಕೈವಾಡ ಇರಲೇ ಇಲ್ಲ ಅಂತಂದ್ರೆ ಯಾವ ಅಧಿಕಾರಿಗಳು ಕೂಡ ಅಕ್ರಮ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಮುಖವಾಗಿ ಯಾಕಂದ್ರೆ ಈ ವಿಧಾನಸಭಾ ಕ್ಷೇತ್ರಗಳಲ್ಲಿ ಶಾಸಕರ ಒಂದಿಷ್ಟು ಬೆಂಬಲ ಇಲ್ಲ ಅಂತಂದ್ರೆ ಯಾವ ಅಧಿಕಾರಿಯೂ ಕೂಡ ಒಂದಿಷ್ಟು ಕೈ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ನಾನು ಇದ್ದೀನಿ, ನೀನು ಕೆಲಸ ಮಾಡು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಭರವಸೆಯನ್ನು ಕೊಟ್ಟಿರ್ತಾರೆ. ಸಾಕಷ್ಟು ಅಧಿಕಾರಿಗಳಿಗೆ ಇದೇ ರೀತಿಯಾದಂಥ ಭರವಸೆ ಮೇಲೆ ಬದುಕ್ತಾ ಇದ್ದಾರೆ. ಈಗ ಯಾವಾಗ ಲೋಕಾಯುಕ್ತ ರೇಡ್ ಆದಾಗ ಗೊತ್ತಾಗುತ್ತೆ ಅವರ ಬಂಗಾರ ಬೆಳ್ಳಿ ಎಷ್ಟು ಅನ್ನುವಂಥದ್ದು. ಮತ್ತೊಂದು ಕಡೆ ಸಿಎಂ ಆರ್ಥಿಕ ಸಲಹೆಗಾರರಾಗಿ ರಾಜ್ಯಧನಕ್ಕೆ ವಿನಾಯಿತಿ ಕೋರಿದ್ದು ಸರಿನಾ? ನೋಡಿ, ಮತ್ತೊಂದು ಕಡೆ ಶಾಸಕರೇ ನಿಮ್ಮ ಸಂಬಂಧಗಳ ಹೆಸರಿನಲ್ಲಿ ಮರಳು ಮಾಫಿಯಾ ಪಾಯಿಂಟ್ಗಳು ಇಲ್ವಾ? ಹಾಗಾದ್ರೆ ಇದು ಕೇವಲ ಅಧಿಕಾರಿಗಳು ಮಾತ್ರ ಅಲ್ಲ ಸ್ವಾಮಿ, ರಾಯರೆಡ್ಡಿ ಅವರ ಸಂಬಂಧಿಕರ ಹೆಸರಿನಲ್ಲಿ ಎಷ್ಟಿದ್ದೀರಿ ಮರಳು ಮಾಫಿಯಾ ಪಾಯಿಂಟ್ಗಳು? ಒಂದಿಷ್ಟು ಪಾಯಿಂಟ್ಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈ ದಂಡೆ ನಿಮ್ಮದು, ಆ ದಂಡೆ ನಮ್ಮದು, ಆ ಭಾಗದಲ್ಲಿ ನಮ್ಮದು, ಅಂದ್ರೆ ಈ ರೀತಿಯಾಗಿ ದಂಡೆಗಳನ್ನು ಮಾಡಿಕೊಂಡು ಮರಳು ಮಾಫಿಯಾ ಭೂಗರ್ಭವನ್ನು ಅಗಿಯುವಂಥ ಕೆಲಸ ಮಾಡ್ತಾ ಇದಾರಲ್ರಿ. ಏನ್ರಿ ಇದು ಈ ರೀತಿಯಾಗಿ? ನೋಡಿ, ಶಿರೂರ್ನಲ್ಲಿ ಮರಳು ಪಾಯಿಂಟ್ ಇದೆಯಾ ಅಲ್ವಾ? ಸಂಪೂರ್ಣವಾಗಿ ಉಲ್ಲೇಖ ಆಗಬೇಕಾಗಿತ್ತು. ಅದು ಕೂಡ ನಿಮ್ಮ ಹೆಸರಿನಲ್ಲಿ ಒಂದಿಷ್ಟು ನಿಮ್ಮ ಸಂಬಂಧಿಕರಾಗಿರ್ಬೋದು, ನಿಮ್ಮ ಆಪ್ತರಾಗಿರ್ಬೋದು, ನಿಮ್ಮ ಬೆಂಬಲಿಗರಾಗಿರ್ಬೋದು, ಇವೆಲ್ಲ ಪಾಯಿಂಟ್ಗಳನ್ನು ಮಾಡ್ಕೊಂಡಿದ್ದಾರಲ್ಲ, ಯಾರ ಭರವಸೆ ಮೇಲೆ, ಯಾರ ಧೈರ್ಯದ ಮೇಲೆ ಅವರೆಲ್ಲ ಪಾಯಿಂಟ್ಗಳನ್ನು ಮಾಡ್ಕೊಂಡಿದ್ದಾರೆ? ನಿಮ್ಮ ಭರವಸೆ ಮೇಲೆ ಅಲ್ವಾ? ನೀವು ಇದ್ದೀರಾ ಅಂತ ಅನ್ನೋ ಕಾರಣಕ್ಕಾಗಿ ತಾನೇ ಇಷ್ಟೆಲ್ಲವೂ ಕೂಡ ನಡೀತಾ ಇದ್ದು. ಸರಿ ಸುಮಾರು ಒಂದಲ್ಲ ಎರಡಲ್ಲ ರೀ, 200ರಿಂದ 300 ಗಾಡಿಗಳು ದಿನ ಬೆಳಗಾದರೆ, ರಾತ್ರಿ ಆದರೆ 500-600 ಅಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾರೆ, ಮರಳು ಅಗಿಯುವಂಥ ಕೆಲಸವನ್ನ ಮಾಡ್ತಾರೆ, ರಾತ್ರೋರಾತ್ರಿ ಲೋಡ್ ಮಾಡ್ತಾರೆ, ಕಳಿಸ್ತಾರೆ. ಯಾಕೆ ಹೇಳಿ? ದುಡ್ಡು ಮಾಡಬೇಕು, ಯಾರಿಗೇನಾದರೂ ಪರವಾಗಿಲ್ಲ, ನಾವು ದುಡ್ಡು ಮಾಡಬೇಕು, ನಾವು ಚೆನ್ನಾಗಿರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಮತ್ತೊಂದು ಕಡೆ ಮರಳುಗಾರಿಕೆಯಿಂದ ಒಂದಿಷ್ಟು ರಾಜ್ಯದನ್ನ ನಷ್ಟ ಮಾಡಿ ಸರ್ಕಾರಕ್ಕೆ ನಷ್ಟ ಮಾಡ್ತಾ ಇಲ್ವಾ? ಸರ್ಕಾರಕ್ಕೆ ಇದೇ ಮುಜುಗರ ತರುವಂಥ ಕೆಲಸವನ್ನ ಇದೇ ರಾಯರೆಡ್ಡಿ ಅವರು ಮಾಡಿದ್ರು. ರಾಜ್ಯದಲ್ಲಿ ಇರುವಂಥ ಭ್ರಷ್ಟಾಚಾರದ ಸರ್ಕಾರ ನಂಬರ್ 1 ಸರ್ಕಾರ ಅಂತಂದ್ರೆ ಯಾರು ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಅಂತ ಇದೇ ಬಸವರಾಜ ರಾಯರೆಡ್ಡಿ ಅವರು ಹೇಳಿದ್ರು. ಸಾಕಷ್ಟು ಸರ್ಕಾರಕ್ಕೆ ಮುಜುಗರ ತರುವಂಥ ಕೆಲಸವೂ ಕೂಡ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗ MB Patil ಅವರು ಕೂಡ ಮಾತಾಡಿದರು. ನೋಡ್ರಿ, ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ತೀವಿ, ಈ ರೀತಿಯಾಗಿ ಮಾತಾಡಿದ್ದು ಸರಿಯಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವರು ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನ ಮಾಡಿದ್ರು. ಮತ್ತೊಂದು ಕಡೆ ಅಧಿಕಾರವನ್ನು ಬಳಸಿ ಧಮಕಿ ಹಾಕಿ ವಾಹನಗಳನ್ನು ಬಿಡಿಸ್ಕೊಂಡು ಹೋಗ್ತಿರಲ್ಲ ನೀವು. ಈಗ ಈ ಮರಳು ದಂಧೆಯಲ್ಲಿ ಒಂದಿಷ್ಟು ಪೊಲೀಸ್ ಅಧಿಕಾರಿಗಳು, ಖಡಕ್ ಆಗಿರುವಂಥ ಪೊಲೀಸ್ ಅಧಿಕಾರಿ PSI ಅವ್ರು ಏನು ಮಾಡ್ಬಿಡ್ತಾರೆ, ಒಂದಿಷ್ಟು ಅವರಿಗೂ ಕೂಡ ಒಂದಿಷ್ಟು ಹಪ್ತಾ ಹೋಗ್ಲಿಲ್ಲ ಅಂತಂದ್ರೆ ಗಾಡಿ ತರ್ಬಿಸ್ಬಿಡ್ತಾರೆ. ಸೈಡಿಗೆ ಹಾಕ್ಬಿಡ್ರಪ್ಪ ಗಾಡಿ, ಇಲ್ಲ ಅಂತಂದ್ರೆ ಬಂದು ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಮಾಡಿರ್ತಾರೆ ಗಾಡಿಗಳನ್ನು. ಆ ಸಂದರ್ಭದಲ್ಲಿ ಏನು ಮಾಡ್ಬಿಡ್ತಾರೆ, ಶಾಸಕರದು ಒಂದು ಕಡೆ ಫೋನ್ ಬಂದ್ಬಿಡುತ್ತೆ. ಶಾಸಕರ ಫೋನ್ ಬಂದ ತಕ್ಷಣ ಏನಾಗ್ಬಿಡುತ್ತೆ, ಎಲ್ಲ ಗಾಡಿಗಳು ಬಿಡಬೇಕಾಗುತ್ತಲ್ಲ. ಅದೇ ಹಣೆ ಬಾರ ಎಲ್ಲ ಪ್ರದೇಶಗಳಲ್ಲೂ ಇದೇ. ಎಲ್ಲೆಲ್ಲಿ ಈ ನದಿಗಳಿದ್ದಾವೆ, ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಪಂಚ ನದಿಗಳಂತ ನಾವು ಏನು ಕರಿತೀವಿ, ನಮ್ಮ ವಿಜಯಪುರ ಭಾಗ ಆಗಿರ್ಬೋದು, ಕೊಪ್ಪಳ ಭಾಗ ಆಗಿರ್ಬೋದು, ಈ ಭಾಗದಲ್ಲಿ ಪ್ರಮುಖವಾಗಿ ಯಾವಾಗ ಶಾಸಕರ ಫೋನ್ ಬರುತ್ತಲ್ಲ, ಸ್ವತಃ PSI ಅವರೇ ಒಂದಿಷ್ಟು ಭಾವನ ಬಿಟ್ಟು ಕಳಿಸ್ಬೇಕಾದಂಥ ಪರಿಸ್ಥಿತಿ ಇದೆ. ನೋಡಿ, ಮರಳು ದಂಧೆಯನ್ನು ನಡೀತಾ ಇರುವಂಥದ್ದು, ಮರಳುಗಾರಿಕೆಯನ್ನು ನಡೀತಾ ಇರುವಂಥದ್ದು ಯಾರೂ ಕೂಡ ಊಹಿಸೋಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಒಂದಿಷ್ಟು ಮರಳು ದಂಧೆ ನಡೀತಾ ಇರುವಂಥದ್ದು. ಕೇವಲ ಕೊಪ್ಪಳ ಅಂತಾರಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಮರಳು ದಂಧೆ ನಡೀತಾ ಇದ್ದಾರೆ. ಆದರೆ ಬೆಳಕಿಗೆ ಬರ್ತಾ ಇಲ್ಲ. ಯಾಕಂದರೆ ಅಲ್ಲಿರುವಂಥ ಅಧಿಕಾರಿಗಳು ಎಲ್ಲರೂ ಕೂಡ ಸಾಥನ್ನು ಕುಡ್ಕೊಂಡು ನಾವು ಆಯಿತು, ನಮ್ಮ ಜೀವನ ಆಯಿತು, ಚೆನ್ನಾಗಿರೋಣ, ಏನ್ರಿ ಏನು ಮಾಡಿದ್ರೆ ಏನಂತ, ಈ ಸರ್ಕಾರಿ ಜೀವನದಲ್ಲಿ 30,000 40,000 ತೊಗೊಂಡು ಒಂದಿಷ್ಟು ಪ್ಲಾಟ್ ತೊಗೊಳಕ್ಕಾಗುತ್ತಾ, ಈ ಸಂಬಳದಲ್ಲಿ ನಾವು ಏನಾದರೂ ಬದುಕಕ್ಕಾಗುತ್ತಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಅದೆಲ್ಲವೂ ಕೂಡ ಬದಿಗಿಟ್ಟು ಏನು ಮಾಡಬೇಕು, ಮರಳು ದಂಧೆಕೋರರಿಗೆ ಒಂದಿಷ್ಟು ನಾವು ಸಾಥ್ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳಿರ್ತಾರೆ. ಇಷ್ಟೆಲ್ಲವೂ ಕೂಡ ನೋಡಿ, ಯಾವಾಗ ಪೊಲೀಸ್ ಇಲಾಖೆ ಒಂದಿಷ್ಟು ಬೆನ್ನೆಲುಬಾಗಿ ನಿಂತಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪೊಲೀಸರು ಇದ್ದಾರೆ, ಬಹಳ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಎಲ್ಲಿ ಮರಳು ಗಾಡಿ ಕಾಣಿಸುತ್ತೋ ಅವರಿಗೆ ಅಲ್ಲೇ ಬೆಂಡೆತ್ತಿ ಅದನ್ನು ಲಾಕ್ ಮಾಡಿಸಿ ಗಾಡಿನೇ ಸೀಸ್ ಮಾಡುವಂಥ ಕೆಲಸ ಆಗುತ್ತೆ. ಇವೆಲ್ಲವೂ ಕೂಡ ಒಂದು ಕಡೆ ಆಯಿತು. ಈಗ